ಸಂಸಾರ ತಾಪತ್ರಯಗಳೆಂಬ ತಾರೀಶನ ಪುತ್ರೀಶನ ಬಲೀಶನ ಇವುಗಳನ್ನು ಬಿಟ್ಟು ಜ್ಞಾನ ಯೋಗಿಯಾಗಿ ಈ ಪಂಪ ಸ್ಥಳಕ್ಕೆ ಬಂದು ಈ ಮೋಕ್ಷೇತ್ರವನ್ನು ನೋಡುವ ಪರ್ಯಂತರ ಮಾನವ ಜನ್ಮಕ್ಕೆ ಮುಕ್ತಿಯೇ ಇಲ್ಲವೆಂದು ಜಗತ್ತಕ್ಕೆ ಕೈ ಹಿಡಿದು ನೋಡುವ ಬೃಹತ್ಕಾರದ ಗೋಪುರದ ಕಳಿಸುವ ನೋಡಿದೆಯಾ?
ನೋಡಿದೆನು ಕಾಂತ.
ಅಹೇ ಕಾಂತೆ,
ಕಾಂತ,
ಎಲ್ಲಿ ನೋಡಿದರು ತಂಗಾಳಿಯ ಮಂಟಪಗಳು, ಮತ್ತೆಲ್ಲಿ ನೋಡಿದರು ರಸದಾಳಿಯ ಪಸರ್ ಎಲೆಗಳು, ಆಕಾಶವೆಂಬ ಕನ್ನಡಿಗಳು ಕಾಣುವ ಬಾಲ ಸೂರ್ಯನ ಬೆಳಕಿಗೆ ಒಲಿಯುವ ಮಾತಂಗ ಮಾಲ್ಯವಂತ ಹೇಮಕೂಟ ಕಿಷ್ಕಿಂದಾದಿ ಪಂಚಪರ್ವತಂಗಳ ಶಿವೋತ್ಸಾಹಿಗಳನ್ನು ನೋಡು.
ನೋಡಿದೆನು ಪ್ರಿಯ.
ಅಹೇ ರಮಣಿ,
ರಮಣ,
ಎಲ್ಲಿ ನೋಡಿದರು ತಂಗಾಳಿಯ ಮಂಟಪಗಳು, ಮತ್ತೆಲ್ಲಿ ನೋಡಿದರು ಶಿಲಾ ಗೋಪುರಗಳು, ಇದೇ ನೋಡು ವಿಜಯ ವಿಠಲ ದೇವತಾ ಭವನ, ಇತ್ತ ನೋಡು ವೆಂಕಟೇಶ್ವರನ ದೇವಾಲಯ.
ನೋಡಿದೆನು ಕಾಂತ.
ಕಾಂತೆ,
ಸುಂದರ,
ಎಂದಕ್ಕೆ ಶ್ರೀರಾಮಚಂದ್ರನು ಸೀತಾದೇವಿಯಂ ರಾವಣೇಶ್ವರನಿಗೆ ಹೋಗಲಾಡಿಸಿ ಪಂಪಾಪತಿಯ ಪೂಜೆಯನ್ನು ಮಾಡಿ ಚಾತುರ್ಮಾಸಕ್ಕೆ ಕುಳಿತ ವಿರೂಪಾಕ್ಷೇಶ್ವರನ ಮುಂದೆ ಸೇವೆ ಮಾಡಿದ ಮಾಲ್ಯವಂತ ರಘುನಾಥನಂ ನೋಡು.
ರಘುನಾಥನ ನೋಡಿದೆನೋ ಕಾಂತ.
ಅಹೇ ಕಾಮಿನಿ,
ಕಾಂತ,
ಯುಗ ಯುಗಾಂತರಗಳಿಂದ ಶಿವನೊಡನೆ ತಪಸ್ಸಿಗೆ ಕುಳಿತ ಮಹಾಪರ್ವತಗಳಂತೆ ಕಾಣುವ ಯತಿಗಳ ಸಮುದಾಯದಿಂದೊಪ್ಪುವ ಋಷಿಶೃಂಗವನ್ನು ನೋಡು.
ನೋಡಿದೆನು ಪ್ರಿಯ.
ಸುಂದರಿ, ಹಿಂದಕ್ಕೆ ವಾಲಿಗೆ ನಿರ್ಬಂಧ ಮಾಡದ ವೀರಭದ್ರಾಸನ ಮಾತಂಗ ಪರ್ವತ ಶಿಖರಾಗ್ರ ಭಾಗದೋಳೊಪ್ಪುವ ದೇವಸ್ಥಾನಗಳನ್ನು ನೋಡು.
ನೋಡಿದೆನು ಪ್ರಿಯ.
ಅಹೇ ರಮಣಿ, ಈ ಪುಣ್ಯ ನಮಗಲ್ಲದೆ ಶ್ರೀಕೃಷ್ಣ ರುಕ್ಮಿಣಿಯರಿಗುಂಟೆ.
ಹೌದು ಕಾಂತ.
ಅಹೇ ಸುಂದರಿ,
ಸುಂದರ,
ಅಹೇ ಸುಂದರಿ, ಈಗೋ ಈ ಸ್ಥಳದಲ್ಲಿ ರಮ್ಯತರ ಪುಣ್ಯ ಪ್ರಥಮಾದ ಯತಿಗಳ ಸಮುದಾಯದಿಂದೊಪ್ಪುವರು ಸುಶೃಂಗಮಂ ನೋಡಿದೆಯಾ?
ನೋಡಿದೆನು ಕಾಂತ.
ಅಹೇ ಸುಂದರಿ, ಈ ಮಾತಂಗದೊಳು ಮುಪ್ಪಿನ ಮುದುಕರು ಹೋಗಿ ಶಿವಹೋಂ ಅರಹೋಂ ಎಂದು ಸ್ನಾನಮನ್ಗೈದರೆ 14 ವರ್ಷ ವಯಸ್ಸು ಬಂಗಾರದಂತ ದೇಹ ಒಳಿಯುತ್ತದೆಯಂತೆ.
ಕೈದರೆ ಹೌದು ಕಾಂತ.
ಆಮೇಲೆ ಈ ತೀರ್ಥವೇ ಋಣಮುಕ್ತವೆಂಬ ತೀರ್ಥ ನೋಡರತೆ.
ಸುಂದರ
ಅಧಿಕ ಪಾಪಂಗಳಂ ಸುಟ್ಟು ಭಸ್ಮ ಮಾಡುವ ನಾರಾಯಣ ತೀರ್ಥ, ದುರ್ಗಿ ತೀರ್ಥ, ಭಾಗೀರಥಿ ತೀರ್ಥ, ನಾಗತೀರ್ಥ, ಚಕ್ರತೀರ್ಥ, ಶಿವಲಿಂಗ ತೀರ್ಥ, ನಾದರ ತೀರ್ಥ, ತುಂಬುರ ತೀರ್ಥ, ಭೀಮ ತೀರ್ಥ, ವಶಿಷ್ಠ ತೀರ್ಥ, ಜಮದಗ್ನಿ ತೀರ್ಥ. ಈಕೋ ಈ ತೀರ್ಥಂಗಳ ಮೇಲ್ಭಾಗದಲ್ಲಿ ಕೃಷ್ಣಾಪುರವೆಂಬ ದ್ವಾರಕಾವತಿಗೆ ಕೋಟಿ ಅಧಿಕವಾದ ದೇವಸ್ಥಾನವನ್ನು ನೋಡಿದೆಯಾ?
ನೋಡಿದೆನು ಕಾಂತ. ಸುಂದರ.
ಈ ಉಗ್ರ ನರಸಿಂಹನಂ ನೋಡು, ಹೇಮಕೂಟೇಶ್ವರನಂ ನೋಡಿ ಕೈ ಮುಗಿ ಕಾಮಿನಿ.
ಆಗಲಿ ಪ್ರಿಯ.
ಬಾಣ ತೀರ್ಥಮಂ ನೋಡು, ಶಿವಕುಮಾರ ಗಣನಾಥನಂ ನೋಡು, ಉದ್ದಾನ ವೀರಭದ್ರನಂ ನಿರೀಕ್ಷಿಸು.
ಆಗಲಿ ಕಾಂತ.
ಅಯ್ಯೇ ರಮಣಿ, ಎತ್ತಮಾನ ಮುಕ್ತ ಮಾಲದಿಂತೊಪ್ಪುವ ಜಲವಿಲಾಲ ತುಂತುರು ಅನಿಗಳಿಂದ ತುಂಗಾ ತರಂಗಿಣಿ ತೀರದೋಳ್.
ರಮಣ.
ಅಕೋ ನೋಡು ವಸಿಷ್ಠಾಶ್ರಮ, ಇಕೋ ನೋಡು ವಿದ್ಯಾರಣ್ಯರ ಸಿಂಹಾಸನ, ಎಡಬಲದಲ್ಲಿ ಪೂಜಾ ಮಂಟಪಗಳು. ಅಹೇ ಕಾಂತಿ,
ಕಾಂತ.
ಎಲ್ಲಿ ನೋಡಿದರು ಬಿಲ್ವ ವೃಕ್ಷಾದ್ಯ ಕೀಳ ನಾನಾ ಪುಷ್ಪ ಕಮಲಾಯುತ ಬಾಲಾಮುನಿಗಳ ಸಮುದಾಯವು. ಎತ್ತ ನೋಡಿದರು ಕಚೇರಿಯ ಜನವಿವಾರ ಶಿವಹೋಂ ಅರಹೋಂ ಎಂಬ ಘಂಟಾರ ಶಬ್ದಮಂ ಕೇಳಿದೆಯಾ? ಅಹೇ ಕಾಂತಿ, ಆಹಾ, ಏನು ಪುಣ್ಯ ಸ್ಥಳಮಂ ನೋಡಿದೆವು ಕಾಂತೆ.
ಹೌದು ಕಾಂತ.
ಈಗ ನಾವು ಮಾತಂಗ ಪರ್ವತದ ಕೆಳಗಿನ ಬಜಾರಕ್ಕೆ ಬಂದೆವು.
ಹೌದು ಸುಂದರ.
ಈಕೋ ನೋಟ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಯ ರಾಗ ಮರಕತ ಮಾಣಿಕ್ಯದಿಂದ ಕೆತ್ತಿಸಿದ ಬಂಗಾರ ಬೆಳ್ಳಿಗಳಿಂದ ಕಟ್ಟಿಸಿದ ಪ್ರಕಾರ ವಿಸ್ತಾರವಾದ ಗೋಪುರ ರಥೋತ್ಸವಗಳನ್ನು ನೋಡಿದೆಯಾ?
ನೋಡಿದೆನು ಕಾಂತ.
ಅಹೇ ಕಾಮಿನಿ,
ಕಾಂತ.
ಓಹೋ ಓಹೋ ಪಂಪಾಪತಿ, ನಿನ್ನ ಸಮಾನ ಭಾಗ್ಯವಂತರು ದಾರಿರವರು. ಬಂಗಾರದ ನಂದಿಧ್ವಜ ಸ್ತಂಭದಾಚೆಯ ಬಂಗಾರದ ನಂದಿಧ್ವಜ ಸ್ತಂಭದಾಚೆಯ ಭಾಗಕ್ಕೆ ಜನಸಂದಣಿಯೋಳ್ ಸಾಲು ಸಾಲಾಗಿ ಮಾಣಿಕ್ಯದ ಕಾಂತಿಯಂತೆ ಸಾಲು ದೀವಿಗೆ ಬಳಿಯಿರುವು.
ಮೇರು ಪರ್ವತ ಮಂದಾರ ಪರ್ವತಗಳಂತೆ ಕಾಣುವ ರಥಸ್ತಭಗಳನ್ನು ನೋಡಿದೀಯಾ ಕಾಂತೆ?
ನೋಡಿದೇನು ಕಾಂತ. ಸುಂದರ.
ಇಲ್ಲೇ ನೋಡು ಕಾಂತೆ, ಖ್ಯಾತವಾಗುತ್ತಿದ್ದೆವು. ರಸಾತಲಕ್ಕೆ ಪಾದವನ್ನೊತ್ತಿ ಕೊನೆಗೊಮ್ಮಿನಿಂದ ಹಂಬರ ಮಂಚಿಮ್ಮುತ್ತ ಓಮೆಂದ ಹೊಂಕರಿಸಿ ಗಂಗೆ ತೊಗಲು ಕಾಲ್ಗೊರಚೆಗೆ ತಗಲುವಂತೆ ಜಗದ್ಗುರು ಲಿಂಗ ಜಂಗಮ ಪಾದ ತೀರ್ಥ ಪ್ರಸಾದ ಸೇವಿತ ವೀರಶೈವ ಪ್ರಜಾಪುಂಜರಂಜಿತ ಕಾಂತೆ. ಪಂಪಾಪತಿಯನ್ನು ಪತ್ತು ಕ್ಷಣಾರ್ಧದೊಳ್ 14 ಲೋಕಮಂ ಸಂಚರಿಸುವ ಎದುರು ಬಸವೇಶ್ವರನೆಂಬ ನಂದೇಶ್ವರನ ಮಹಾಕಾವಲಿಯ ಭೀಕರಮಂ ನೋಡಿದೀಯಾ ಕಾಮಿನಿ?
ನೋಡಿದೇನು ಕಾಂತ. ವಲ್ಲಭ.
ಈತನಾಜ್ಞೆಯಲ್ಲಿಯೇ ಈ ಪುರದ ಶೃಂಗಾರ ಧರ್ಮ ಸದ್ಧರ್ಮ ಯೋಗ ಯೋಗಾಸನ ಯಜ್ಞಾದಿಗಳು ನಡೆಯುತ್ತಾವಲ್ಲದೆ ಇಲ್ಲವೇ ಈ ಗೊಂಡಾರಣ್ಯದಲ್ಲಿ ಈ ಋಷಭೇಂದ್ರನ ಹಂತಕರಣ ಒಂದಿಲ್ಲದಿದ್ದರೆ ಈ ಪಂಪಾಪತಿಯ ತಪಸ್ಸು ಸಾಗುತ್ತಿತ್ತೆಲ್ಲಿ?
ಹೌದು ಕಾಂತ.
ಬಳಿರೆ ಹೊರೆ ಪಂಪಾಪತಿಯ ಕಡೆಗೆ ಭಕ್ತಿ ಇಚ್ಛೆಯಿಂದ ಚತುಷ್ಪಾದ ಜಂತುವೆ ನೀರದವರಲ್ಲ ತಪಸ್ಸುವೆ.